ನೋಡು ಪ್ರಕಾಶ್, ಈ ಮನೆ ಮನೆಯಲ್ಲಿರುವ ಆಸ್ತಿ ಭೂಮಿ ಎಲ್ಲ ನನ್ನ ಅತ್ತೆ ಮಾನವರ ಸೊತ್ತು ಸೊತ್ತು. ಅದನ್ನು ಮೋಸದಿಂದ ಕಬಳಿಸಿ ಅವರು ನಾನು ಅಲ್ಮಲ್ಗಳ ಬಚ್ಚಿಟ್ಟಿದ್ದೀನಿ. ನಂತರ ಯೌವನಕ್ಕೆ ಬಂದ ಭಾರತಿನ ಆ ಅಶೋಕನಿಗೆ ಕೊಟ್ಟು ಮದುವೆ ಮಾಡಿಸಿ ನನ್ನ ಸೂತ್ರದ ಗೊಂಬೆಯಂತೆ ಆಟ ಆಡಿಸುವ ಸೂತ್ರಧಾರ ನಾನಾದೆ. ಹೇಗಿದೆ ನನ್ನ ಮೋಸ?
ದೇವೇಂದ್ರ, ಮೋಸ ಮಾಡುವ ನಿಮ್ಮನ್ನ ನಾಶ ಮಾಡಲು ಈ ಮಯೂರ ಹುಟ್ಟಿದ್ದಾನೆ. ನಿನ್ನಂತ ಕಳ್ಳ ಕದಿಮನನ್ನ ಈ ಭಾರತಾಂಬೆ ತನ್ನ ಮಡಿಲಲ್ಲಿ ಹಾಕಿಕೊಂಡಿರುವುದೇ ದೊಡ್ಡ ತಪ್ಪು. ನೋಡು, ನೀನು ಮೋಸದಿಂದ ಕಬಳಿಸಿರುವ ನಿನ್ನ ಹಣ, ಆಸ್ತಿ, ಅಂತಸ್ತನ್ನ ಮತ್ತೆ ಅವರಿಗೆ ಕೊಡಿಸಿ ನಿನ್ನ ಮರ್ಯಾದೆಯನ್ನ ಬಿರಿಪಾಲ್ ಮಾಡ್ತೇನೆ.
ಯೋಯ್, ಮುಚ್ಚ ಬಾಯಿ ಲುಚ್ಚ, ಈ ಕರಿನಾಗರನ ಮುಂದೆ ಮರಿನಾಗರನ ಅಡ್ಡಾಸ ಯಾವುದಕ್ಕೂ ಸಾಲಲ್ಲ.
ಕರಿನಾಗರನ ಅಟ್ಟಹಾಸವನ್ನ ಮೆಟ್ಟಿ ನಿಲ್ಲುತ್ತೆ ಏ ಮರಿನಾಗರ.
ಯೋ ಸ್ಕೌಂಡ್ರಲ್, ಎಚ್ಚರಿಕೆಯಿಂದ ಮಾತಾಡು. ಈ ದೇವೇಂದ್ರನ ಕೋಟೆಗೆ ಚಕ್ರಕ್ಕೆ ಒಕ್ಕಿ ಬಂದಿರುವೆ ನೀನು. ನಯ ವಿನಯದಿಂದ ಮಾತಾಡಿ, ಮರ್ಯಾದೆಯಿಂದ ಹೊರಟೋಗು.
ನೀನೆಲ್ಲೇ ಹೋದ್ರು ಈ ನಿನ್ನ ಬರಡು ದೇಹದಿಂದ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ.
ಈ ನಿಮ್ಮಂತ ಬಂಡಕೋರರಿಗೆ ಎದುರುವ ಗಂಡು ನಾನಲ್ಲ.
ಏ ದೇವೇಂದ್ರ, ಇಷ್ಟು ದಿನ ನೀನು ಮಾಡಿದ ದರ್ಬಾರ್ಗೆ ಅಂತಿಮ ಅಧ್ಯಾಯ ಆಡಲು ಬಂದಿರುವ ಕಾಡಿನ ಸರ್ಪ.
ಆ ಸೇಡಿನ ಸರ್ಪ,
ಸೇಡಿನ ಸರ್ಪವಾಗಿ ದೇವೇಂದ್ರನ ದರ್ಬಾರಕ್ಕೆ ಅಂತಿಮ ಆಡಲು ಬಂದಿರುವ ಬಡಪಾಯಿ ಈ ಗರುಡ ಕೈಗೆ ಸಿಕ್ಕಿ ನರಕದಾದಿ ಕಾಣಬೇಕಾಗುತ್ತೆ. ಎಚ್ಚರ.
ಏ, ಈ ದೇವೇಂದ್ರನ ಸ್ನೇಹ ಬಯಸಿ ಬಂದಿರುವ ನಾಯಿ ನೀನು. ಈ ಚಂದ್ರುವಿಗೆ ಅಷ್ಟು ಸುಲಭವಾಗಿ ನರಕಾದಿ ತೋರಿಸಲು ಸುಲಭ ಸಾಧ್ಯವಾದ ಮಾತಲ್ಲ. ಪ್ರಕಾಶ್, ನಿಮ್ಮಿಬ್ಬರಿಗೂ ಕಂಟಕ ಕಾಲ ಭೈರವನಾಗಿ ನೀವು ಮಾಡುವ ಒಂದೊಂದು ಅನ್ಯಾಯವನ್ನ ಬೀದಿಗೆಳೆದು ನಿಮ್ಮನ್ನ ಸದೆ ಬಡಿತೇನೆ.
ಅರ್ಚ್ಬೇಡವಾ ಅರ್ಚ್ಬೇಡ, ನನ್ನನ್ನ ನಮ್ಮನ್ನ ಸದೆ ಬಡಿತೀಯ? ಏ ಮಂಕೆ, ಇನ್ನೊಂದು ಜನ್ಮ ಹುಟ್ಟು ಬಂದ್ರು ಸಾಧ್ಯವಿಲ್ಲ ಕಣ. ನನ್ನ ನಮ್ಮನ್ನ ಎದುರಾಕೊಂಡು ನಿನ್ನ ಪ್ರಾಣನ ಕಳ್ಕೊಬೇಡ,
ಸರ್ಪಗಳ ಸವಾಸ ಸರಿ ಇಲ್ಲ ಮರೇ, ಸುಮ್ಮನೆ ಹೊಂಟೋಗೋ.
ಸುಮ್ಮನೆ ಹೊರಟೋಗು.
ಏ ದೇವೇಂದ್ರ, ನೀನು ಹೊರ್ಟೋಗು ಅಂದ ತಕ್ಷಣ ಹೊರ್ಟೋಗೋದಕ್ಕೆ ನೀನು ಅನ್ನ ಬಟ್ಟೆ ಸಾಕಿದ ನಾಯಲ್ಲ. ಏ ಮದವೇರಿ ಆರ್ಭಟಿಸುವ ನಿಮ್ಮಂತ ಸಿಂಹಗಳಿಗೆ ಬಲೆ ಬೀಸುವ ಬೇಟೆಗಾರ.
<laughs> ಬೇಟೆಗಾರ. <laughs> ಏ ಬೇಕು ನನ್ ಮಗನೇ, ನಮ್ಮ ನಮ್ಮನ್ನು ಎದುರಾಕೊಳ್ಳೋದು ಒಂದೇ, ಸರ್ಪದ ಎಡೆ ಮುಟ್ಟೋದು ಒಂದೇ. ಸರ್ಪದ ಎಡೆ ಮುಟ್ಟುವ ನಿನ್ನ ಸೇಡಿಟ್ಟು ಕೊಲ್ಲುವ ವಿಷ ಸರ್ಪ ನಾವಾಗಬೇಕಾಗುತ್ತೆ. ಎಚ್ಚರ.
ಏ ಸೇಡಿಟ್ಟುಕೊಳ್ಳುವ ಸರ್ಪಗಳು ನೀವಾದ್ರೆ ನಾನು ಮುಂಗುಸಿ ಆಗಬೇಕಾಗತ್ತೆ. ಈ ಮುಂಗುಸಿ ಕೈಲಿದೆ ಕಂಡ್ರು ನಿಮ್ಮಿಬ್ಬರ ಪ್ರಾಣ.
ಆ ನಿನ್ನ ಕೈಯಲ್ಲಿ ನಮ್ಮ ಪ್ರಾಣ. ಏ ಮಂಕೆ, ಈ ಜಗತ್ತಿಗೆ ಮೃತ್ಯುಪಾಸವಾಗಿರೋ ಆ ಯಮನಿಗೂ ಕೂಡ ನಮ್ಮ ಪ್ರಾಣ ಸಿಗೋದು ಕಷ್ಟ. ಅಂಥದ್ರಲ್ಲಿ ನಿನ್ನ ಕೈಲಿ ನಮ್ಮ ಪ್ರಾಣ. ಈಗ ನೋಡೋಣ ಯಾರ ಪ್ರಾಣ ಪಕ್ಷಿ ಆರೋಗುತ್ತೆ ಅಂತ. ಪ್ರಕಾಶ್, ಮುಗ್ಸ ಇವನ್ ಕತೆನ.
ಈ ಸಿಂಹದ ಮರಿಯಿಂದ ಈ ನನ್ನ ಗುಂಡಿನ ಗುರಿಗೆ ಯಮಲೋಕ ಹಾದಿ ಸೇರ್ತೀಯ? ಮುಗಿತು ನಿನ್ನ ಕತೆ.
Oh, I am sorry sir, ಏನೋ ದುಡ್ಕಿ ಬಾಯಿ ಬಂದಂತೆ ತಪ್ಪು ಮಾತಾಡ್ಬಿಟ್ಟೆ. ಹಲೋ ಇನ್ಸ್ಪೆಕ್ಟರ್, ನಾಗರಾವಿಗೇನ್ ಗೊತ್ತು ಎಡೆ ಮೇಲಿರೋ ಮುಂಗುಸಿ ಅಂತ? ಏ ಕೇಳ್ರ ಇಲ್ಲಿ, ಏನ್ ಕೆಲವೇ ದಿನಗಳಲ್ಲಿ ಇನ್ಸ್ಪೆಕ್ಟರ್ ಹಾಗೆ ಆಗ್ತೀನಿ. ನಿಮ್ಮಗಳ ಅನ್ಯಾಯ ಅಧರ್ಮಗಳನ್ನ ಬೀದಿಗಳೆದು ನಿಮ್ಮನ್ನ ಸದೆ ಪಡಿತೀನಿ.
ಏ ಬಿಡಿ ಭ್ರಷ್ಟ!
Cool down Prakash, cool down,
ಹಾ ಕೊಡಪ್ಪ ಮಾದೇವಣ್ಣ, ಇಲ್ಲಯಾ
ದೇವೇಂದ್ರ, ಅರೆಗಾಯವಾಗಿ ತಪ್ಪಿಸಿಕೊಂಡ ಆ ವಿಷ ಸರ್ಪನ ಕಾದು ಕುಳಿತು ನಾಶ ಮಾಡಲೇಬೇಕು.
ಎಲ್ಲ ಟೀ
ಇಲ್ಲವಾದರೆ ನಾವು ಬದುಕೋದೇ ತುಂಬಾ ಕಷ್ಟ.
ಮಾದೇವಣ್ಣ ಒಂಚೂರು ಟೀ ಕೊಡು ಮೇಲೆ. ಸರಿ sir, tea loan ಕೊಡಪ್ಪ.
cool down Prakash, cool down.
ಏನಾಗಲ್ಲ ಕೊಡಪ್ಪ, ಇನ್ನೇನು ಮುಗೀತು.
ದೇವೇಂದ್ರ, ಇನ್ನೊಂದು ವಿಷಯ ಗೊತ್ತಾ?
ಪ್ರಕಾಶ್, ಇನ್ನೊಂದು ವಿಷಯ ಗೊತ್ತಾ?
ಹೇಳ್ ದೇವೇಂದ್ರ.
ಆ ಶಂಕರ ತಂಗಿ ಶೀಲನ ಹಾಳು ಮಾಡಿ ಅವಳ ಸಾವಿಗೆ ನಾನೇ ಕಾರಣ.
ಓ,
ಮತ್ತೆ ಶಂಕರ್ ಕುಡ್ಕನಾಗಲು ನಾನೇ ಕಾರಣ. ಅದಕ್ಕೆ ಈ ಚಂದ್ರು ಇನ್ಸ್ಪೆಕ್ಟರ್ ಆಗಿ ಬಂದ್ಮೇಲೆ ಅದನ್ನ ಪ್ರೂವ್ ಮಾಡಿ ನನ್ನ ಕೈಗೆ ಬೇಡಿ ಹಾಕ್ಬೇಕು ಅಂತ ಕುಂತಿರೋ ಸಾಹಸ ಸಿಂಹ.
ಸಾಹಸ ಸಿಂಹ, ಆ ಸಾಹಸ ಸಿಂಹಕ್ಕೆ ಬಲ ಬೀಸು, ಹೇಗಾದರೂ ಸೊಕ್ಕನ್ನು ಅಡಗಿಸ್ಬೇಕು ಅಂತ ನನಗೆ ಗೊತ್ತು. ಕಮಾನ್.